ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಇವತ್ತಿನ Karimani ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಕರ್ಣನ ಮಾವನೇ Black rose ಎಂದು ನಾವು ಅಂದುಕೊಂಡಿದ್ವಿ. ಆದರೆ ಅವನು ಎಲ್ಲರೂ ಮಲಗಿದಾದ್ಮೇಲೆ ಆಚೆ ಬಂದು ಫೋನಲ್ಲಿ ಮಾತನಾಡ್ತಿರ್ತಾನೆ. ಆ ಮಾತನಾಡುತ್ತಿರುವ ಇನ್ನೊಂದು ಧ್ವನಿ ಅದು ಯಾರದು ಎಂದು ಗೊತ್ತಾಗುವುದಿಲ್ಲ. ಅದೇ ಆ ಧ್ವನಿಯ ಇದು ಹೆಂಗಸದು ಎಂದು ಗೊತ್ತಾಗುತ್ತದೆ. ಅವನು ಹೇಳ್ತಾನೆ, ಕರ್ಣಂಗೆ ನಮ್ಮ ಮೇಲೆ ತುಂಬ ಅನುಮಾನ ಬಂದಿದೆ, ನಾವು ಇನ್ನಷ್ಟು ಹುಷಾರಾಗಿರಬೇಕು, ಎಲ್ಲಿ ಸಿಗಾಕೊಂಡ್ಬಿಡ್ತೀವೋ ಅಂತ ತುಂಬ ಭಯ ಆಗಿತ್ತು ಅವನ ಹತ್ರ ಮಾತಾಡ್ಬೇಕಾದ್ರೆ. ಆದರೆ ಹೆಂಗೋ ಅಚಾನಕ್ಕಾಗಿ ನಾವು ಅದರಿಂದ ಪಾರಾದ್ವಿ. ಬಟ್ ಇನ್ನು ಇನ್ನು ಮುಂದೆ ನಾವು ಇನ್ನೊಂಚೂರು ಹುಷಾರಾಗಿಲ್ಲದೆ ಹೋದರೆ ಅವನ ಮೇಲೆ ಖಂಡಿತ ನಮ್ಮ ಮೇಲೆ ಅನುಮಾನ ಬಂದೇ ಬರುತ್ತೆ. ಇವತ್ತು ಅವ್ನಿಗೆ ಹೆಂಗೋ ಬಚಾವಾಗಿದ್ದೀವಿ, ಆದರೆ ಕರ್ಣಂಗೆ ಇನ್ನು ತುಂಬ ಹತ್ರ ಬಂದಿರೋದ್ರಿಂದ ನಾವು ಇನ್ನೂ ಹುಷಾರಾಗಿರಬೇಕು ಅಂತ ಹೇಳ್ತಾನೆ. ನೀನು ತಲೆ ಕೆಡ್ಸ್ಕೊಬೇಡ, ನಾಳೆ ಅವನಿಗೊಂದು ಸರ್ಪ್ರೈಸ್ ಕಾದಿದೆ, ನೋಡೋಣ, ಅವ್ನು ಮುಟ್ಟು ನೋಡ್ಕೋಬೇಕು ಆ ಥರ ಅಂತ ಪ್ರಸ್ ಸರ್ಪ್ರೈಸ್ನ ಅವನಿಗೆ ಕೊಡ್ತೀನಿ, ಕಾದು ನೋಡ್ತಾ ಇರು ಅಂತ Black rose ಹೇಳ್ತಾಳೆ. ಮುಂಜಾನೆ ಆಗುತ್ತಿದ್ದಂತಲೇ Karna ನೆಲದ ಮೇಲೆ ಮಲಗಿರ್ತಾನೆ. ನೆಲದ ಮೇಲೆ ಮಲಗಿರೋನಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಕಣ್ಬಿಟ್ಟು ನೋಡಿದಾಗ Sahithya ಸ್ನಾನ ಮುಗಿಸಿ ಕನ್ನಡಿ ಮುಂದೆ ತಲೆ ಒಣಗಿಸ್ಕೊಳ್ತಾ ನಿಂತಿರ್ತಾಳೆ. ಒಣಗಿಸ್ಕೊಳ್ತಿರೋ Sahithya ತುಂಬ ನೋಡೋಕ್ಕೆ ಚೆನ್ನಾಗಿ ಕಾಣ್ತಿರೋದ್ರಿಂದ ಕರ್ಣಂಗೆ ಅಲ್ಲೇ ಪ್ರೀತಿಯ ಉಕ್ಕಿ ಹರಿಯುತ್ತಾ ಹಾಗೆ ಅವಳನ್ನು ನೋಡ್ತಾ ಕೂತಿರುತ್ತಾನೆ. ನೋಡ್ತಾ ಕೂತಿರೋ ಹಾಗೇನೆ Sahithya ತಲೆ ಬಾಚುತ್ತಾ ಇರ್ತಾಳೆ. ಇವನು ಏನನ್ನು ಹೇಳ್ಕೊ ಹೇಳ್ಕೊಳಕ್ಕಾಗ್ದಲೇ ಇರೋದು ನಿನ್ನೆ ರಾತ್ರಿ ಆಗಿದ್ದ ಘಟನೆನ ನೆನ್ಪು ಮಾಡ್ಕೋತಾನೆ. ಅವರು ಎಷ್ಟು ನಿದ್ದೆಗಣ್ಣಲ್ಲಿದ್ದಾಗ ಕೂದಲೆಲ್ಲ ಕಿತ್ತಾಡಿ ನನ್ನ ಒದ್ದು ಕೆಳಗೆ ಕೆಳಗೆ ಬೀಳ್ಸಿದ್ರು. ಆದರೆ ನಂಗೆ ಆ ಕೋಪ ಇವಾಗಿಲ್ಲ, ಯಾಕೆಂದರೆ ಅವ್ರನ್ನ ಮುದ್ದು ಮುಖ ನೋಡ್ತಿದ್ದಂಗೆ ನನಗೆಲ್ಲ ಕೋಪನೂ ಮರೆತು ಹೊರ್ಟೋಯ್ತು. ತಿರ್ಗಾ ಮಲ್ಕೊಳ್ಳೋಕ್ಕೆ ಅಂತ ಹೋಗೋಷ್ಟರಲ್ಲಿ ಅವನ ಅತ್ತೆ ಮಗ ಬಂದು ಡ್ಯೂಡ್ ಎದ್ದಿದ್ಯಾ ಅಂತ ಹೇ ರೂಮಿಗೆ ಬರ್ತಾನೆ. ಎಲ್ಲಿ ಇವ್ನು ನೋಡ್ಬಿಡ್ತಾನೋ ಅಂತ ಕೆಳಗೆ ಮಲಗಿರೋನು ಬಂದು ಹಾಸಿಗೆ ಮೇಲೆ ಕೂತ್ಕೋತಾನೆ. ಹಾಸಿಗೆ ಮೇಲೆ ಕೂತ್ಕೊಂಡು ಏನಪ್ಪ ಹೇಳಪ್ಪ ಅಂತ ಹೇಳ್ತಾನೆ. ಇನ್ನೂ ಮಲಗಿದೆ ಡ್ಯೂಡ್ ನೀನು, ಆಗಲೇ ಟೈಮ್ ಆಗಿದೆ, ಎಲ್ಲರೂ ರೆಡಿಯಾಗಿದ್ದಾರೆ, ಬೇಗ ರೆಡಿಯಾಗಿ ಬಾ ಅಂತ ಹೇಳ್ತಾನೆ. ಎಲ್ಲಿಗೆ ಅಂತ ಕೇಳಿದಾಗ ನಮ್ಮ ಫಾರ್ಮ್ ಹೌಸಲ್ಲಿ ಇವತ್ತು ಹೋಳಿ ಹಬ್ಬ ಆಡ್ತಾಯಿದ್ದೀವಿ, ಸೊ ಎಲ್ಲರೂ ರೆಡಿಯಾಗಿದ್ದಾರೆ, ನೀನು ಮತ್ತು Sahithya ಅದಕ್ಕೆ ರೆಡಿಯಾಗಿ ಬರಬೇಕು. ಅದಕ್ಕೆ ಅವಾಗ Karna ಹೇಳ್ತಾನೆ, ಓಕೆ ಓಕೆ ನೀನು ಹೋಗಿರೋ, ನಾವು ಬರ್ತೀವಿ ಅಂತ. ಸಾಹಿತ್ಯಂಗೆ ಹೇಳ್ತಾನೆ, ನೀವೇನು ಬರೋದು ಬೇಡ ಬಿಡಿ, ನಾವು ಹೋಗಿ ಬರ್ತೀವಿ ಅಂತ ಹೇಳಿದಾಗ, ಯಾಕೆ ಬರಬಾರ್ದು, ನಾನು ನಿಮ್ಮ ಹೆಂಡ್ತಿ, ನಾನು ಬಂದೇ ಬರ್ತೀನಿ ಅಂತ Sahithya ಹೇಳ್ತಾಳೆ. ಕರ್ಣಂಗೆ ಎಲ್ಲಿಲ್ಲದ ಖುಷಿಯಾಗುತ್ತೆ, ಅವ್ರ ಬಾಯಲ್ಲಿ ಹೆಂಡ್ತಿ ಅಂತ ಅನ್ಸ್ಕೊಂಡಲ್ಲ ಅಂತ ಖುಷಿಯಾಗುತ್ತೆ. ಸರಿ ಸರಿ ನಾನು ಹೋಗಿ ಸ್ನಾನ ಮಾಡ್ತೀನಿ, ನಾನು ಸ್ನಾನ ಮಾಡಾದ್ಮೇಲೆ ಕರಿತೀನಿ, ನಂಗೆ ಟವಲ್ ತಂದು ಕೊಟ್ಬಿಡಿ ಅಂತ ಹೇಳ್ತಾಳೆ. ಸಾಹಿತ್ಯಂಗೆ ಸಿಟ್ಟು ಶುರು ಆಗುತ್ತೆ. ಆಮೇಲೆ ಇಲ್ಲಿ ಫಾರ್ಮ್ ಹೌಸಲ್ಲಿ ಎಲ್ಲರೂ ಹೋಲಿ ಆಡೋಕ್ಕೆ ಶುರು ಮಾಡಿರ್ತಾರೆ. ಮನೆಯವರೆಲ್ಲರೂ ಹೋಲಿ ಆಡ್ತಾ ನಗಾಡ್ತಾ ಖುಷಿ ಖುಷಿಯಿಂದ ಬಣ್ಣನ ಹಚ್ತಾ ಎಲ್ಲರೂ ಆಟ ಆಡ್ತಾ ಇರ್ತಾರೆ. ಎಲ್ಲರೂ ಸಂಭ್ರಮದಲ್ಲಿರ್ತಾರೆ. ಸಂಭ್ರಮದಲ್ಲಿದ್ದಾಗಲೇ ಕರ್ಣನ ಅಪ್ಪ ಅಮ್ಮಂಗೆ ಗೊತ್ತಾಗುತ್ತೆ, ಎಲ್ಲಿ ನಾವೆಲ್ಲರೂ ಇದ್ದೀವಿ ಮನೆಯವರು, ಆದರೆ Karna ಮತ್ತು ಸಾಹಿತ್ಯನೇ ಇನ್ನೂ ಬಂದಿಲ್ವಲ್ಲ, ಅವರಿಬ್ಬರು ಬರ್ತಾರಾ ಇಲ್ಲ ಏನು ಅಂತ ಗೊತ್ತಿಲ್ವಲ್ಲ ಅಂತ ಅನ್ಕೋತಿರ್ತಾರೆ. ಹಂಗೆ ಹೇಳ್ಕೊತಿದ್ದಂಗೆ ಕರ್ಣನ ಕಾರು ಅಲ್ಲಿ ಫಾರ್ಮ್ ಹೌಸಿಗೆ ಬರುತ್ತೆ. Karna ಫಸ್ಟ್ ಕಾರಿನಿಂದ ಕೆಳಗಿಳಿತಾನೆ. ಕರ್ಣನನ್ನು ನೋಡಿ ಮನೆಯವರು ಖುಷಿಯಾಗುತ್ತಾರೆ. ಹಾಂ ಬಾ, Karna ಮತ್ತು Sahithya ಬಂದ್ರಲ್ಲ, ಇನ್ನು ಹೋಲಿ ಹಬ್ಬನ ಫುಲ್ ಆಟ ವಿಜೃಂಭಣೆಯಿಂದ ಆಚರಿಸ್ಬೋದು ಅಂತ.
ಆದರೆ ಸಾಹಿತ್ಯಂಗೆ ಕೆಳಗಿಳಿದು ಹೋಗೋಕ್ಕೆ ಇಷ್ಟ ಇಲ್ದಲೆ ಸಾಹಿತ್ಯ ಕಾರಿನಲ್ಲೇ ಕೂತಿರ್ತಾಳೆ. ಅದಕ್ಕೆ ಕಾರಣ Karna ಅವನಿಗೆ ರೇಗ್ಸೋಕ್ಕೆ ಶುರು ಮಾಡಿದಾಗ ಸಾಹಿತ್ಯ ಕಾರಿಂದ ಕೆಳಗಿಳಿದು ಬರ್ತಾಳೆ. ಭರತ ಫಸ್ಟ್ ಬಣ್ಣ ಹಚ್ಚೋಕ್ಕೆ ಕರ್ಣನ ಹತ್ರ ಬರ್ತಾನೆ. Karna ಅದಕ್ಕೆ ಇರೋ ಇರೋ ಈಗಲೇ ಯಾಕೋ ಹಚ್ತೀಯ, ನಾನು ಈಗ ತಾನೇ ಬಂದಿದ್ದೀನಿ, ಇಷ್ಟು ಬೇಗ ಏನಕ್ಕೆ ಬಣ್ಣ ಹಚ್ತೀಯ, ಫಸ್ಟು ನಾನು ನಿಮ್ಮ ಅತ್ತಿಗೆಗೆ ಹಚ್ಚಬೇಕು ಅಂತೇಳಿ ಬಣ್ಣ ತೊಗೋತಾನೆ. ಸಾಹಿತ್ಯ ನನಗೆಲ್ಲ ಬಣ್ಣ ಹಚ್ಚಿದ್ರೆ ಸರಿ ಇರಲ್ಲ, ನಂಗೆ ಅದೆಲ್ಲ ಇಷ್ಟ ಆಗಲ್ಲ, ನನಗೆ ಇದನ್ನೆಲ್ಲ ನಾನು ಆಡೂ ಇಲ್ಲ, ನಂಗೆ ಆಡೋಕ್ಕೆ ಇಷ್ಟನೂ ಆಗಲ್ಲ, ಅದು ನಿಮ್ಮ ಜೊತೆ ಆಡೋಕ್ಕಂತೂ ನಂಗೆ ಇಷ್ಟನೇ ಇಲ್ಲ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಓಡೋಗ್ತಾಳೆ. Karna ಎರಡು ಕೈಯಲ್ಲೂ ಬಣ್ಣ ತೊಗೊಂಡು ಭರತನ ಹತ್ರ ಸಾಹಿತ್ಯನ ಅಟ್ಟಿಸ್ಕೊಂಡು ಹೋಗ್ತಾನೆ. ಅಟ್ಟಿಸ್ಕೊಂಡು ಹೋಗಿ ಅಟ್ಟಿಸ್ಕೊಂಡು ಓಡಾಡಿಕೊಂಡು ಅವಳನ್ನ ಮುದ್ದು ಪ್ರೀತಿಯಿಂದ ಅಟ್ಟಿಸ್ಕೊಂಡು ಹೋಗ್ತಾನೆ. ಇದನ್ನು ಕರ್ಣನ ಅಮ್ಮ ನೋಡ್ತಾಳೆ. ಇವರೇನು ನಾನು ಪ್ರೀತಿಯಿಂದ ಇವರಿಬ್ಬರು ಹಬ್ಬ ಮಾಡ್ತಾರೆ ಅಂತಂದರೆ ಇವ್ರು ಹೀಗೆ ಆಡ್ತಿದಾರಲ್ಲ ಅಂತ ಅನ್ಕೋತಿರ್ತಾಳೆ. ಸಾಹಿತ್ಯ ಓಡಿ ಬಂದು ಕರ್ಣನ ಅತ್ತೆ ಹಿನ್ ಹಿಂದೆ ಮುಂದೆ ಓಡಾಡ್ತಾ ಕರ್ಣನಿಂದ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಆದರೆ ಸಾಹಿತ್ಯ ಒಂದು ಕಡೆ ಉನ್ನತ ಸಿಗಾಕೊಂಡು ನಾನು ಬಣ್ಣ ಹಚ್ಚೇ ಹಚ್ತೀನಿ ಅಂತ Karna ಹೇಳ್ತಾನೆ. ಅದೇ ಕರ್ಣನ ಅಮ್ಮ Karna ಅಪ್ಪನ ಹತ್ರ ಹೇಳ್ತಾಳೆ, ಇವ್ರು ಏನ್ರಿ ಈ ಥರ ಜಗಳ ಆಡ್ತಾಯಿದ್ದಾರೆ, ನಾವು ಇವರು ಮೊದಲನೇ ಹಬ್ಬ ಹೋಲಿ ಹಚ್ಕೊಂಡು ತುಂಬ ಖುಷಿಯಿಂದ ಹಬ್ಬ ಸ ಆಚರಿಸ್ತಾರೆ ಅಂತಂದರೆ ಇವ್ರು ಈ ಥರ ಮಾಡ್ತಾಯಿದ್ದಾರಲ್ಲ, ನಂಗೆ ಬೇಜಾರಾಗ್ತಾಯಿದೆ ಅಂತ ಹೇಳ್ತಾಳೆ. ಇರು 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 ಎಲ್ಲ ಒಳ್ಳೆಯದಾಗತ್ತೆ, Karna ಏನಾದ್ರು ಒಂದು ಮಾಡೇ ಮಾಡ್ತಾನೆ ಅಂತ ಅವರಪ್ಪ ಅಮ್ಮಂಗೆ ಹೇಳ್ತಾರೆ. ಇಲ್ಲಿ ಸಾಹಿತ್ಯ Karna ನೀವು ಕಾ ಬಣ್ಣ ಎಲ್ಲ ಹಚ್ಚಿದ್ರೆ ನಂಗೆ ಸರಿ ಇರಲ್ಲ ಅಂತ ಹೇಳ್ತಾಳೆ. ಆದರೆ Karna ಬಿಡ್ದಲೇ ಅವ್ನ ಕೆನ್ನೆಗೆ ಬಣ್ಣ ಹಚ್ತಾನೆ. ಬಣ್ಣ ಹಚ್ಚಿದ್ದನ್ನು ಕೈಗೆ ಇಟ್ಕೊಂಡು ಕರ್ಣನನ್ನು ಎದೆಯಿಂದ ತಳ್ತಾಳೆ. ತಳ್ಳಿದ ತಕ್ಷಣ ಕರ್ಣಂಗೆ ಖುಷಿಯಾಗುತ್ತೆ. ನಾನು ನಿಮಗೆ ಬಣ್ಣ ಹಚ್ಚಿದೆ, ಅವರು ನಂಗೆ ಬಣ್ಣ ಹಚ್ಚಿದ್ರು ಅನ್ನೋ ಖುಷೀಲಿ Karna ತೇಲಾಡ್ತಿರ್ತಾನೆ. ಸಾಹಿತ್ಯ ನಂಗೆ ಬಣ್ಣ ಹಚ್ತೀರಾ, ನಂಗೆ ಬೇಡ ಅಂತ ಅಂದರೂ ನನ್ನ ಮಾತು ಕೇಳಲ್ಲ ಅಲ್ಲ ನೀವು, ನಿಮ್ಗೇನು ಮಾಡ್ತೀನಿ ನೋಡಿ ಅಂತ ಹೇಳ್ತಾಳೆ. ಅದಕ್ಕೆ Karna ಏನು ಮಾಡ್ತೀರಾ ನೀವು, ನಿಮ್ಮ ಕೈಲಿ ಏನು ಮಾಡೋಕ್ಕಾಗತ್ತೆ ಅಂತ ಅವಳನ್ನ ಕಾಲು ಎಳಿತಿರ್ತಾನೆ. ಅದಕ್ಕೆ ಸಾಹಿತ್ಯ ನೋಡ್ತೀರಾ ಏನು ಮಾಡ್ತೀನಿ ಅಂತ, ಇಲ್ಲಿರೋ ಎಲ್ಲ ಬಣ್ಣನೂ ನಿಮ್ಗೆ ಹಚ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ Karna ನಿಮ್ಮ ಕೈಲ ನಿಮ್ಮ ಕೈಲಿ ಬಣ್ಣ ಎಲ್ಲ ಹಚ್ಚೋಕ್ಕಾಗಲ್ಲ, ನೀವು ಅದನ್ನೆಲ್ಲ ಮಾಡೋಕ್ಕೂ ಆಗಲ್ಲ ಬಿಡಿ ಅಂತ ಹೇಳ್ತಾನೆ. ಹೌದಾ ಅಂದ್ಬಿಟ್ಟು ಕ ಸಾಹಿತ್ಯ ಎರಡು ಬಣ್ಣನೂ ತೊಗೊಂಡು ಕಣ್ ಕರ್ಣಂಗೆ ಎರಡು ಬಣ್ಣನೂ ಎರ್ಸ್ತಾಳೆ. ನನ್ನ ಮೇಲೆ ಎರ್ಸ್ತೀರಾ ನೀವು ಬಣ್ಣನ ಅಂತ Karna ಇನ್ನೂ ಬಣ್ಣಗಳನ್ನ ತೊಗೊಂಡು ಸಾಹಿತ್ಯಂಗೆ ಎರ್ಚಕ್ಕೆ ಹೋಗ್ತಾನೆ. ಅದೇ ಸಾಹಿತ್ಯ ಬೇಡ ಬೇಡ Karna ನಂಗೆ ಹಚ್ಬೇಡಿ ಅಂತ ಹೇಳಿದಾಗ ತಟ್ಟೆ ಜಾರಿ ಮೇಲೆ ಹೋಗುತ್ತೆ. ಸಾಹಿತ್ಯ ಬಂದು ಕರ್ಣನ ಮೇಲೆ ಬೀಳ್ತಾಳೆ. ಕರ್ಣನ ಮೇಲೆ ಬಿದ್ದಾಗ ಅವಳ ಕ ಕಿವಿಲಿದ್ದ ಜುಮ್ಕಿ ಕರ್ಣನ ಶರ್ಟಿಗೆ ಅಂಟ್ಕೊಳ್ಳುತ್ತೆ. ಆಗ ಅಂಟ್ಕೊಂಡು ಅದನ್ನು ತೆಗಿಯೋಬೇಕಾದ್ರೆ ಅವಳು ನೀವು ಹಿಂಗೆ ಆಡ್ತಾಯಿರಿ ಅಂತ ಹೇಳಿದಾಗ Karna ಏನು ರೀ ಇಷ್ಟು ಬಣ್ಣ ಹಚ್ಕೊಂಡು ಇಷ್ಟು ಮುದ್ದಾಗಿ ಕಾಣ್ತೀರಾ ನೀವು ಅಂತ ಅನ್ನೋ ಪ್ರೀತಿನ ಹೇಳ್ಕೊಳ್ಳೋ ಮುಹೂರ್ತ ಹೇಳ್ತಾನೆ. ಅದೇ ಸಾಹಿತ್ಯ ನಿಮ್ದು ಏನೂ ಇಲ್ಲ, ನನಗೆ ಇದನ್ನೆಲ್ಲ ಹೇಳಬೇಡಿ ಅಂತ ಅವಳು ಬಿಡಿಸ್ಕೊಂಡು ಹಿಂದಕ್ಕೆ ಹೋಗ್ತಾಳೆ. Karna ಈ ಕಡೆ ಬಂದಾಗ ಅಲ್ಲಿಗೆ ಸಿಂಚನ ಬಂದು ಹ್ಯಾಪಿ ಹೋಲಿ Karna ಅಂತ ಬಣ್ಣ ಹಚ್ಚಕ್ಕೆ ಬರ್ತಾಳೆ. ಅದೇ Karna ಅವ್ನ ಮುಖ ಕೂಡ ನೋಡೋದಿಲ್ಲ. ಅಲ್ಲಿಗೆ ಸಾಹಿತ್ಯ ಬಂದಾಗ ಸಾಹಿತ್ಯನಿಗೆ ಬಣ್ಣ ಹಚ್ಚಿ ಹ್ಯಾಪಿ ಸ ಹೋಲಿ ಅಂತ ಹೇಳಿ ವಿಶ್ ಮಾಡಿ ಹೊರಡ್ತಾಳೆ. ಆದರೆ ಅಮ್ಮ ಅದು ಇವರಿಬ್ಬರನ್ನು ನೋಡ್ತಾ ಖುಷಿ ಪಡ್ತಾಳೆ. Karna ಅವ್ರ ಅಮ್ಮನೇ ಕೇಳ್ತಾನೆ, ಅಮ್ಮ ನೀನಾ ಇದನ್ನು ಆರ್ಗನೈಸ್ ಮಾಡಿದ್ದು ಅಂತ.
ಅಮ್ಮ ಹೇಳ್ತಾಳೆ, ನಾನು ಇದನ್ನು ಏರ್ಪಾಟು ಮಾಡಿಲ್ಲ, ನಂಗೆ ಗೊತ್ತಿಲ್ಲ ಯಾರು ಮಾಡಿದ್ದು ಅಂತ. ಆಗ Karna, ನಾನು ಮಾಡಿಲ್ಲ ನೀನು ಮಾಡಿಲ್ಲ ಅಂದರೆ ನನ್ನ ಅಪ್ಪ ಮಾಡಿದ್ರ ಅಂತ. ಕರ್ಣನ ಅಪ್ಪನೂ ಹೇಳ್ತಾನೆ, ನಾನು ಇದನ್ನು ಮಾಡಿಲ್ಲ ಅಂತ. ಆವಾಗ ಅವನ ಮಾವನ ಮಗ ಹೇಳ್ತಾನೆ, ಯಾರು ಮಾಡಿದ್ರೆ ಏನು, ನಮಗೇನು, ಹೋಲಿ ಆಡಬೇಕು, ಇವತ್ತು ಹೋಲಿ ಹಬ್ಬ, ಎಲ್ಲರೂ ಹೋಲಿಯಿಂದ ಬಣ್ಣ ಹಚ್ಕೊಂಡು ಖುಷಿ ಖುಷಿಯಾಗಿರಬೇಕು, ಅದ್ರ ಜೊತೆ ನಾವು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರಬೇಕು, ಅದಕ್ಕೆ ಯಾಕೆ ಅರೇಂಜ್ ಮಾಡಿದ್ರು, ಯಾರು ಅರೇಂಜ್ ಮಾಡಿದ್ರು, ನೀವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಾನೆ. ಸರಿ ಅದು ಸರಿ ಅಂದ್ಕೊಂಡು ಎಲ್ಲರೂ ನಾರ್ಮಲ್ ಆಗ್ತಾರೆ. ಆದರೆ ಕರ್ಣಂಗೆ ತಲೆಗೆ ಬರುತ್ತೆ, ಯಾರು ಮಾಡಿದ್ದು ಇದನ್ನು ಅಂತ. ಇಲ್ಲಿ ಸಾಹಿತ್ಯ ಅವ್ನ ಅವ್ನ ತವ್ರ ಮನೆಗೆ ಫೋನ್ ಮಾಡಿ ಅವ್ನ ತಮ್ಮನ ಹತ್ರ ಮಾತಾಡ್ತಾ ಇರ್ತಾಳೆ. ಮಾತಾಡ್ಬೇಕಾದ್ರೆ ಮನೇಲಿ ಚಿಕ್ಕ ಚಿಕ್ಕಮ್ಮ ಅಜ್ಜಿ ತಾತ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳ್ತಾಳೆ. ಆದರೆ ಇವಳಿಗೊಂದು ಗಮನ ಬರುತ್ತೆ, ಹಿಂದೆಗಡೆಯಿಂದ ಯಾರೋ ಹೋದಂಗೆ ಆಗುತ್ತೆ. ಆ ಹಿಂದೆಯಿಂದ ನೋಡಿದ್ರೆ ಯಾರೋ Black rose ಹೋದ ಥರ ಆಗುತ್ತೆ. ಅದು ಇವಳು ಫೋನ್ನ ಕೆಳಗಿಟ್ಟು ನೋಡ್ತಾಳೆ, ಆಚೆ ಈಚೆ ಯಾರೂ ಕಾಣೋದಿಲ್ಲ. ಅದಕ್ಕೆ ಕರ್ಣಂಗೆ ತಲೇಲಿ ಓಡ್ತಾ ಇರುತ್ತೆ, ಯಾರು ಇರ್ಬೋದು, ಯಾರು ಇದನ್ನೆಲ್ಲ ಅರೇಂಜ್ ಮಾಡಿದವರು ಅಂತ ಅನ್ಕೋತಿರ್ತಾನೆ. ಅದಕ್ಕೆ ಭರತಂಗೆ ಹೇಳಿದಾಗ ಭರ ಅಷ್ಟರಲ್ಲಿ ಭರತ ನಂಗೆ ಇದು ಯಾರಿದು ಬಣ್ಣ ತಲೆ ಕೆಡ್ಸ್ಕೊಬೇಡ ಅಂತ ಹೇಳೋ ಅಷ್ಟರಲ್ಲಿ ಆ ಕಡೆ ಈ ಕಡೆಯಿಂದ ಬಾಂಬ್ ಬ್ಲಾಸ್ಟ್ ಆಗೋ ಥರ ಬಣ್ಣಗಳು ಬ್ಲಾಸ್ಟ್ ಆಗೋಕ್ಕೆ ಶುರು ಆಗುತ್ತೆ. ಬ್ಲಾಸ್ಟ್ ಆಗ್ತಿದ್ದಂಗೆ ಭರತ ಮತ್ತು Karna ಇಬ್ಬರು ಕಿವಿ ಮುಚ್ಕೊಳ್ಳೋಕೆ ಹೋಗ್ತಾರೆ. ಕಿವಿ ಮುಚ್ಕೋತಾ ಇದ್ದಂಗೆ Karna ಈ ಕಡೆ ನೋಡಿದಾಗ ಅಲ್ಲಿ ಯಾರೂ ಕಾಣೋದಿಲ್ಲ. ಅದೇ ಕರ್ಣನ ಚಿಂತೆ ಶುರು ಆಗುತ್ತೆ, ಸಾಹಿತ್ಯ ಎಲ್ಲೋದ್ರು ಅಂತ. ಇವತ್ತಿನ ಸಂಚಿಕೆ ಮುಗಿಯಿತು.